Buckingham Palace ಇದು ಲಂಡನ್ನಲ್ಲಿರುವ ರಾಜಮನೆತನದ ನಿವಾಸ. ವೆಸ್ಟ್ಮಿನ್ಸ್ಟರ್ ನಗರದಲ್ಲಿದೆ. ಇದು ರಾಜ್ಯದ ಸಮಾರಂಭಗಳು, ರಾಜರ ಆತಿಥ್ಯ ಸಮಾರಂಭಗಳು, ಸಂತೋಷ ಕೂಟ ಮತ್ತು ದುಃಖದ ಕೂಟ ಇಲ್ಲೇ ನಡೆಯುತ್ತೆ. ಈ ಬಕಿಂಗ್ಹ್ಯಾಮ್ ಹೌಸ್ ಅಥವಾ ಪ್ಯಾಲೇಸ್ ಇದು ಸಾವಿರದ ಏಳ್ನೂರ ಮೂರನೇ ಇಸ್ವಿಯಲ್ಲಿ ಬಕಿಂಗ್ಹ್ಯಾಮ್ ಮತ್ತು ನಾರ್ಮನ್ ಡ್ಯೂಕೆಯಾಗಿ ಕಟ್ಟಿಸಿದ ಮನೆ. ಸಾವಿರದ ಎಂಟುನೂರ ಮೂವತ್ತೇಳರ ನಂತರ ವಿಕ್ಟೋರಿಯಾ ರಾಣಿಯ ಪ್ರವೇಶದ ನಂತರ ಇದು ಇದು ಬ್ರಿಟಿಷ್ ರಾಜನ ಲಂಡನ್ ನಿವಾಸವಾಯಿತು. ಪ್ರತಿ ಸೋಮವಾರ, ಬುಧವಾರ ಮತ್ತು ಶುಕ್ರವಾರ, ಭಾನುವಾರ ಮತ್ತು ಅನೇಕ ಕೆಲವು ಸಂದರ್ಭಗಳಲ್ಲಿ the changing of guard ceremony ಇಲ್ಲಿ ನಡೆಯುತ್ತೆ. ಓಲ್ಡ್ ಗಾರ್ಡ್ ಸೋಲ್ಜರ್ಸನ್ನು ರಿಲೀವ್ ಮಾಡಿ ಹೊಸ ಗಾರ್ಡ್ಗಳು ಬರ್ತಾರೆ. ಈ ಹೊಸ ಗಾರ್ಡ್ಗಳು ವೆಲ್ಲಿಂಗ್ಟನ್ ಬರಾಕ್ ಆ ಕಡೆಯಿಂದ ಬರ್ತಾರೆ. ಜೊತೆಗೆ ಅವರ ಬ್ಯಾಂಡ್ ಮ್ಯೂಸಿಕ್, ಫ್ಲ್ಯಾಗ್ ಎಲ್ಲ ಇರುತ್ತೆ. ಇದರಲ್ಲಿ ಫೈವ್ ಫುಟ್ ಗಾರ್ಡ್ಸ್ ಇರ್ತಾರೆ. ಮತ್ತು regiments of household division, ಅವರ ಅಂಗಿ ಮೇಲೆ ಎಷ್ಟು ಬಟನ್ ಇದೆ ಅದರ ಮೇಲೆ ಅವರ ಸೀನಿಯಾರಿಟಿ ಡಿಸೈಡ್ ಆಗುತ್ತೆ. ಜೊತೆಗೆ ಬೇರ್ ಸ್ಕಿನ್ ಕ್ಯಾಪ್ಸ್ ಇರುತ್ತೆ. ಓಲ್ಡ್ ಗಾರ್ಡ್ಗೂ ನ್ಯೂ ಗಾರ್ಡ್ಗೂ ಡಿಫ್ರೆಂಟ್ ಫ್ಲ್ಯಾಗು, ಡಿಫರೆಂಟ್ ಕಲರ್ ಇರುತ್ತೆ. ಭಾಳ ಚೆನ್ನಾಗಿರುತ್ತೆ ಇದನ್ನು ನೋಡೋಕ್ಕೆ. ಎಲ್ಲರೂ ಶಿಸ್ತುಬದ್ಧವಾಗಿ ಹೊರಗಡೆ ಸರ್ಕಲಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
You wanted me to stay, but I can't ignore the crazy visions of.
Old guard regiment ಅವರು ಹೊರಗಡೆ ಹೋಗ್ತಾ ಇದ್ದಾರೆ ನೋಡಿ. ಇದು ಹೊಸ ಗಾರ್ಡ್ ರೆಜಿಮೆಂಟ್, ಇವರ ಕಲರೇ ಬೇರೆ ಇರುತ್ತೆ. ಇವರು ಒಂದು ಸುತ್ತು ಮೆರವಣಿಗೆ ಮಾಡ್ಕೊಂಡು ಕುದುರೆ ಕುಣಿತಾ ಇದೆ ನೋಡಿ ಹೇಗೆ, ಕುದುರೆಗೂ ಡ್ಯಾನ್ಸ್ ಮಾಡಿಸ್ತಾರೆ.
We saw the writing on the wall as we felt this magical fantasy. Now with passion in our eyes, there's no way we could describe the urgency. So we take each other's hand, 'cause we seem to understand the urgency. Just remember, you're the one thing I can't get enough of. So I tell you something. This could be love, because I've had the time of my life. No, I've never felt like this before. Yes, I swear it's the truth, and I owe it all to you.